ಭಾರತೀಯ ಬೌದ್ಧ ಮಹಾಸಭಾ ಹಾಗೂ ಸಮತಾ ಸೈನಿಕ ದಳ ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ರಾಷ್ಟ್ರದಾದ್ಯಂತ ನಡೆಯುತ್ತಿರುವ ವರ್ಷಾವಾಸ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಬಿಜಾಪುರ ಜಿಲ್ಲಾ ಶಾಖೆ ವತಿಯಿಂದ ಆರನೇ ವಾರದ ವರ್ಷಾವಾಸ ಕಾರ್ಯಕ್ರಮವನ್ನು ಪೂಜ್ಯ ಬಂತೆ ಸಂಗಪಾಲ್ ಇವರ ನೇತೃತ್ವದಲ್ಲಿ ಪೂಜ್ಯ ಸಾನ್ನಿಧ್ಯದಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪೂಜ್ಯ ಬಂತೇಜಿಯವರು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಳ್ಬೇಕಾಗಿ ಅವರಲ್ಲಿ ನಾನು ವಿನಂತಿ ಮಾಡಿಕೊಂಡು ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಸಾಧು ಸಾಧು ಸಾಧು.
ಅದೇ ರೀತಿ ಎಲ್ಲ ಮಹಿಳೆಯರು ಬಂದು ಪೂಜ್ಯ ಬಂತೇಜಿಯವರು ಹೂವನ್ನು ನೀಡೋದ್ರ ಮುಖಾಂತರ ಅವರಿಗೆ ನಮ್ಮ ಅಂಬೇಡ್ಕರ್ ಭವನದಲ್ಲಿ ನಡೀತಿರ್ತಕ್ಕಂಥ ವರ್ಷಾವಾಸ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಳ್ಬೇಕಂತ ಅವ್ರು ನಾನು ವಿನಂತಿ ಮಾಡ್ಕೊಳ್ತೇನೆ. ಬರ್ರಿ, ಇಲ್ಲೇ ಇದಾವ ಉಳ್ಕೊಬ್ರಿ ಎಲ್ಲರೂ ಕೂಡ್ರಿ, ಒಮ್ಮೆ ಮಾಡ್ರಿ ಎಲ್ಲರೂ ಒಮ್ಮೆ.
ಓಕೆ. ಎಸ್ ಎಸ್ ಸಾಧು ಸಾಧು ಸಾಧು.
ಇವತ್ತಿನ ಸಬ್ಜೆಕ್ಟ್
ಇದು ಲೈವ್ ಅದನ.
ಎಲ್ಲರೂ ಅವರೊಂದಿಗೆ ಹೇಳಬೇಕು. ಮತ್ತು ಇವತ್ತು ಬಂತೇಜಿಯವರ ನೇತೃತ್ವದಲ್ಲಿ ನಡ್ತಕ್ಕಂಥ ಈ ವರ್ಷಾವಾಸ ಕಾರ್ಯಕ್ರಮ ಬಂತೇಜಿಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತೆ. ತಾವೆಲ್ಲರೂ ಬಂತೇಜಿಯವರು ಹೇಳಿದ ಹಾಗೆ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಧಮ್ಮ ಪ್ರವಚನ ಕಾರ್ಯಕ್ರಮ ಇವತ್ತು ಶ್ರಾವಣ ಹುಣ್ಣಿಮೆ, ಅದಕ್ಕೆ ನಾವೆಲ್ಲ ಕೂಡ ಸೇರ್ಕೊಂಡಿದ್ದೀವಿ. ಈಗಾಗಲೇ ದೀಪ ಧೂಪವನ್ನು ಪ್ರಜ್ವಲಿಸಿ ಕಾರ್ಯಕ್ರಮ ಚಾಲನೆ ಆಗಿದೆ. ಅದು ತಾವೆಲ್ಲರೂ ಮೊದಲಿಗೆ ಭಗವಾನ್ ಬುದ್ಧ ಧರ್ಮ ಸಂಘ ಈ ಪವಿತ್ರ ತ್ರಿರತ್ನಗಳಿಟ್ಟಿರುವ ಪಂಚಾರ್ಪಣವನ್ನು ಮಾಡಿ, ಆಮೇಲೆ ತ್ರಿಶರಣ ಪಂಚಶೀಲ ಸಲುವಾಗಿ ಯಾತ್ರಿಕರಿಗೆ ಪಡೆದು, ಆಮೇಲೆ ಒಂದು ಐದು ನಿಮಿಷ ಧ್ಯಾನವನ್ನು ಮಾಡೋಣ. ಆಮೇಲೆ ಮುಂದೆ ಧಮ್ಮ ಪ್ರವಚನವನ್ನು ಮುಂದುವರಿಸೋಣ. ಕೈ ಜೋಡಿಸಿ. ಸಾಧು ಸಾಧು ಸಾಧು.
ಸಾಧು ಸಾಧು ಸಾಧು.
ಅರಹಂ
ಸಮ್ಮಾ ಸಂಬುದ್ಧೋ ಭಗವಾ ಬುದ್ಧಂ ಭಗವಂತಂ ಅಭಿವಾದೇಮಿ.
ಭಗವಾ ಬುದ್ಧಂ ಸ್ವಾಕಾತೋ
ಭಗವತಾ ಧಮ್ಮೋ
ಧಮ್ಮಂ ನಮಸ್ಸಾಮಿ.
ಸುಪಟಿಪನ್ನೋ ಭಗವತೋ ಸಾವಕ ಸಂಘೋ ಸಂಘಂ ನಮಾಮಿ.
ಯಾಚನೆ ಮಾಡಿರಿ.
ಎಲ್ಲರೂ ಒಟ್ಟಿಗೆ.
Mistake, mistake, mistake. Shapur sir, mistake, mistake ಆಯ್ತು, ಮಿಸ್ಟೇಕ್ ಆಯ್ತು, ಮಿಸ್ಟೇಕ್ ಆಯ್ತು. ಓಕಾಸ. ದ್ವಿತೀಯ. යමහං වදාමි තං වදේත. නමෝ තස්ස භගවතෝ අරහතෝ සම්මා සම්බුද්දස්ස. බුද්ධං සරණං ගච්ඡාමි. ධම්මං සරණං ගච්ඡාමි. සංඝං සරණං ගච්ඡාමි. ද්විතියම්පි බුද්ධං සරණං ගච්ඡාමි. ද්විතියම්පි ධම්මං සරණං ගච්ඡාමි.
ದ್ವಿತೀಯಂಪಿ සංඝං සරණං ගච්ඡාමි. තතියම්පි බුද්ධං සරණං ගච්ඡාමි. තතියම්පි ධම්මං සරණං ගච්ඡාමි. තතියම්පි සංඝං සරණං ගච්ඡාමි. තිසරණ ගමනං සම්පූර්ණං. පාණාතිපාත වේරමණී සික්ඛාපදං සමාදියාමි. අදින්නදානා වේරමණී සික්ඛාපදං සමාදියාමි. කාමේසු මිච්ඡාචාර වේරමණී සික්ඛාපදං සමාදියාමි. මුසාවාද වේරමණී සික්ඛාපදං සමාදියාමි. සුරාමේරය මජ්ජපමාදඨානා වේරමණී සික්ඛාපදං සමාදියාමි. සාදු සාදු සාදු. තිසරණං සාදින් පංචශීලං ධම්මං සාදුකං සුරක්ෂිතං කତ୍වා පමාදේන සීලං සම්පාදේත. සාදු සාදු සාදු. ಓಕೆ, ಈಗ ಮೆತ್ತ ಧ್ಯಾನವನ್ನು ಮಾಡೋಣ. ಅದಕ್ಕೆ ಎಲ್ಲರೂ ನಿಮಗೆ ಹೇಗೆ ಕಂಫರ್ಟಬಲ್ ಅನುಕೂಲ ಆಗುತ್ತೋ ಹಾಗೆ ಆರಾಮವಾಗಿ ಕುಳಿತುಕೊಳ್ಳಿ. ನಿಮ್ಮ ಬೆನ್ನು ಕತ್ತು ನೇರವಾಗಿರಲಿ. ಎಡಗೈ ಮೇಲೆ ಬಲಗೈ ಇಟ್ಟು ಕಣ್ಣುಗಳನ್ನು ಮುಚ್ಚಿ ಹಗುರವಾಗಿ, ಗಟ್ಟಿಯಾಗಿ ಮುಚ್ಚಬೇಡಿ, ಹಗುರವಾಗಿ ಆರಾಮವಾಗಿ ಆರಾಮವಾಗಿ ಸಂತೋಷವಾಗಿ ಸಂತೋಷವಾಗಿ ನಗುನಗುತ್ತಾ ಆರಾಮವಾಗಿ ಆರಾಮಾಗಿ ಕೂತ್ಕೊಳ್ಳಿ.
ಬೆನ್ನು ಮತ್ತು ಕತ್ತು ನೇರವಾಗಿ ಹಗುರವಾಗಿ ಕಣ್ಣುಗಳನ್ನು ಮುಚ್ಚಿ ಮೂಗಿನ ತುಟಿಯ ಮೇಲ್ಭಾಗದ ಮೂಗಿನ ಒಳ್ಳೆ ಒಳಗಡೆ ಹೋಗ್ತಕ್ಕಂಥ ಉಸಿರು, ಹೊರಗಡೆ ಬರ್ತಕ್ಕಂಥ ಉಸಿರು, ತುಟಿಯ ಮೇಲ್ಭಾಗದಲ್ಲಿ ಅದನ್ನು ಗಮನವಿಟ್ಟು ನೋಡಿ. ಒಳ ಉಸಿರು ಹೊರ ಉಸಿರು ನೋಡ್ತಾ ಇರಿ. ಒಂದು ನಿಮಿಷ ನಿಮ್ಮ ಉಸಿರಾಟ ಜೋರಾಗಿ ತೆಗೆದುಕೊಂಡು ಜೋರಾಗಿ ಬಿಡಿ, ಅದನ್ನು ಗಮನಿಸಿ. ಆಮೇಲೆ ಉಸಿರಾಟ ಸ್ವಾಭಾವಿಕವಾಗಿರಲಿ, ಅದು ಹೇಗಿದೆಯೋ ಹಾಗೇ ನೋಡ್ತಾ ಇರಿ. ಕೇವಲ ಉಸಿರಾಟ ಗಮನಿಸ್ತಾ ಇರಿ. ಕೇವಲ ಉಸಿರಾಟ ಗಮನಿಸಿ. ಮನಸ್ಸು ಭೂತಕಾಲ ಭವಿಷ್ಯ ಕಾಲಕ್ಕೆ ಹೋಗುತ್ತೆ. ಸುಖದ ನೆನಪಾದಾಗ ಅದನ್ನು ಇರ್ಲಿರ್ಲಿ ಅಂತ ಇರಬೇಡಿ, ಅದು ಚೇಂಜ್ ಆಗುತ್ತೆ. ದುಃಖದ ನೆನಪಾದಾಗ ಅದನ್ನು ಬೇಡ ಬೇಡ ದ್ವೇಷ ವೈರತ್ವ ಮಾಡಬೇಡಿ, ಯಾಕಂದ್ರೆ ಬದಲಾವಣೆ ಆಗುತ್ತೆ. ಏನೇ ಇದ್ದರೂ ಅದೊಂದು ಯೋಚನೆ ಅಂತ ಹೇಳಿ ಅದನ್ನು ಬಿಟ್ಟುಬಿಟ್ಟು ಅದನ್ನು ಅರ್ಥಕೊಂಡು ನನ್ನ ಮನಸ್ಸಿನ ಹೋಗಿದೆ ಅಂತ ಅರ್ಥಕೊಂಡು ಮತ್ತೆ ನಿಧಾನವಾಗಿ ಆರಾಮಾಗಿ ಶಾಂತವಾಗಿ ಉಸಿರಾಟ ಕಡೆ ತೆಗೆದುಕೊಂಡು ನಿಮ್ಮ ಮನಸ್ಸನ್ನು.
ಅನುಭವ ಬರುತ್ತೆ. ಹಾಗೆ ನಿಧಾನವಾಗಿ ತಮ್ಮ ಹೃದಯದಲ್ಲಿ ಈ ಮೈತ್ರಿ ಮೆತ್ತವನ್ನು ಬೆಳೆಸ್ಕೊಳ್ಳಿ. ನಾನು ಸುಖವಾಗಿರಲಿ. ನಗು ನಗುತ್ತಾ ನಿಮ್ಮ ನಗುಮುಖವನ್ನು ನೆನಪು ಮಾಡಿಕೊಂಡು ನೀವು ಯಾವಾಗ ಸಂತೋಷ ಸಂತೋಷ ಕ್ಷಣದಲ್ಲಿರ್ತೀರೋ ಅವಾಗ ನಿಮ್ಮ ನಗುಮುಖ ಹೇಗಿರುತ್ತೋ ಆವಾಗ ಆ ಮುಖವನ್ನು ನೆನಪು ಮಾಡಿಕೊಂಡು ನಾನು ಸುಖವಾಗಿರಲಿ, ನಾನು ಸಂತೋಷವಾಗಿರಲಿ, ನಾನು ಆರೋಗ್ಯವಾಗಿರಲಿ, ನಾನು ನಿರ್ಭಯ ನಿರೋಗಿಯಾಗಿರಲಿ, ದ್ವೇಷಮುಕ್ತ, ಭಯಮುಕ್ತ, ವೈರಮುಕ್ತನಾಗಿರಲಿ, ನನಗೆ ಮಂಗಳವಾಗಲಿ, ಮಂಗಳವಾಗಲಿ, ಮಂಗಳವಾಗಲಿ ಅಂತ ಮನಸ್ಸಲ್ಲಿ ಈ ಮೈತ್ರಿಯನ್ನು ಬೆಳೆಸ್ಕೊಂಡು ಅದನ್ನೇ ಹಾಗೆ ಪಸರಿಸಿ ಅದನ್ನು ಹಂಚಿ. ಮೊದಲು ನಿಮ್ಮ ಕುಟುಂಬ ಇರ್ತಕ್ಕಂಥ ಎಲ್ಲ ಸದಸ್ಯರು, ತಂದೆ, ತಾಯಿ, ದೊಡ್ಡಪ್ಪ, ದೊಡ್ಡಮ್ಮ ಎಲ್ಲದರೆಲ್ಲರನ್ನ ನೆನೆಸ್ಕೊಂಡು ಅವರೆಲ್ಲರೂ ಸುಖವಾಗಿರಲಿ ಅಂತ ಹೇಳಿ, ಸಂತೋಷವಾಗಿರಲಿ, ಅವರೆಲ್ಲರಿಗೂ ಮಂಗಳವಾಗಲಿ. ಹಾಗೆ ಪತಿ ಪತ್ನಿಯನ್ನು ನೆನಪು ಮಾಡಿಕೊಂಡು, ಪತ್ನಿ ಪತಿಯನ್ನು ನೆನಪು ಮಾಡಿಕೊಂಡು ಒಬ್ಬರೊಬ್ಬರು ಮೈತ್ರಿಯನ್ನು ಹಂಚ್ಕೊಳ್ಳಿ. ಸುಖವಾಗಿರಲಿ, ಸಂತೋಷವಾಗಿರಲಿ, ಆರೋಗ್ಯವಾಗಿರಲಿ, ನಿರ್ಭಯ ನಿರೋಗಿಯಾಗಿರಲಿ, ಮಂಗಳವಾಗಲಿ ಅಂತೇಳಿ. ಹಾಗೆ ನಿಮಗೆ ಒಳ್ಳೆ ಮಾರ್ಗದರ್ಶನ ಮಾಡಿರ್ತಕ್ಕಂತಹ ಯಾರೇ ಆಗಿರಲಿ, ಶಿಕ್ಷಕ ಶಿಕ್ಷಕಿಯರು, ಬಂತೇಜಿಗಳು, ನಿಮಗೆ ಒಳ್ಳೆಯದನ್ನು ಬಯಸ್ತಕ್ಕಂಥ ಗುರುವಿನ ಸ್ಥಾನದಲ್ಲಿ ಯಾರೇ ಆಗಿರಲಿ, ಅವರೆಲ್ಲ ನೆನೆಸ್ಕೊಂಡು ಅವರೆಲ್ಲ ಸುಖವಾಗಿರಲಿ, ಅವರೆಲ್ಲ ಕುಟುಂಬ ಸುಖವಾಗಿರಲಿ ಅಂತ ಹೇಳಿ. ಹಾಗೆ ನಿಮ್ಮ ಮನೆಯ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಜನರು ಸುಖವಾಗಿರಲಿ. ಹಾಗೆ ನಿಮ್ಮ ರಿಲೇಷನಲ್ಲಿರ್ತಕ್ಕಂಥ ಸ್ನೇಹಿತ ಸ್ನೇಹಿತರು, ರಿಲೇಷನ್ದಲ್ಲಿರ್ತಕ್ಕಂಥವ್ರು ಯಾರಿಗಾದ ಯಾರಾದರೂ ವೈರ ಅಥವಾ ದ್ವೇಷವನ್ನು ಮಾಡಿದ್ರೆ ಆ ದ್ವೇಷ ಭಾವನೆಯನ್ನು ಬಿಟ್ಟು, ವೈರತ್ವ ಭಾವನೆಯನ್ನು ಬಿಟ್ಟು ಕ್ಷಮೆ ಮಾಡಿ.
ಅಥವಾ ತಮ್ಮಿಂದ ಏನಾದರೂ ಇದ್ದರೆ ಕ್ಷಮೆಯನ್ನ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಕ್ಷಮೆ ಮಾಡುವುದು, ಕ್ಷಮೆ ಕೇಳೋದು ದೊಡ್ಡ ಗುಣ. ಅದಕ್ಕೆ ಅದನ್ನು ಬಿಟ್ಟು ಬಿಟ್ಟು ನಿಮ್ಮಲ್ಲಿ ಯಾರೆಲ್ಲ ದ್ವೇಷ ವೈರತ್ವ ಮಾಡ್ತಾರೋ ಅವ್ರಿಗೆ ಕೂಡ ಮೈತ್ರಿನ ಕೊಡಿ. ರಿಲೇಷನು, ಸ್ನೇಹಿತರು, ವೈರಿಗಳಿದೆ ಅವರೆಲ್ಲರೂ ಸುಖವಾಗಿರಲಿ ಅಂತ ಹೇಳಿ. ಹಾಗೆ ಈ ತಾಲೂಕಾ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಜನರು ಸುಖವಾಗಿರಲಿ. ಹೀಗೆ ನಿಧಾನವಾಗಿ ಮನಸ್ಸನ್ನು ಪಸರಿಸ್ತಾ ಹೋಗಿ, ಹರಿಸ್ತಾ ಹೋಗಿ. ತಾಲೂಕಾ, ಜಿಲ್ಲಾ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನರು ಸುಖವಾಗಿರಲಿ. ದೇಶ ಇರ್ತಕ್ಕಂಥ ಎಲ್ಲ ಜನರು ಸುಖವಾಗಿರಲಿ. ದೇಶ, ವಿಧಿ ವಿದೇಶ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಜನರು ಸುಖವಾಗಿರಲಿ. ಯಾರೆಲ್ಲ ದುಃಖ, ಭಯ, ರೋಗ, ಆತಂಕದಲ್ಲಿದ್ದಾರೆ ಅದನ್ನು ಹೊರಬಂದು, ಭಯದಿಂದ ಹೊರಬಂದು ಈ ವಿಶ್ವ ಇರ್ತಕ್ಕಂಥ ಯಾರ್ಯಾರ ಮೇಲೆ ಯುದ್ಧ ಮಾಡದೇ ಇರಲಿ, ಬಲಿಷ್ಠರು ದುರ್ಬಲರ ಮೇಲೆ ಜಗಳ ಮಾಡದೇ ಇರಲಿ, ಯುದ್ಧ ಮಾಡದೇ ಇರಲಿ. ವಿಶ್ವ ಇರ್ತಕ್ಕಂಥ ಎಲ್ಲ ಜನರು ಸುಖವಾಗಿರಲಿ, ಸಂತೋಷವಾಗಿರಲಿ, ಆರೋಗ್ಯವಾಗಿರಲಿ, ನೆಮ್ಮದಿಯಾಗಿರಲಿ, ಎಲ್ಲರಿಗೂ ಮಂಗಳವಾಗಲಿ, ನಿರ್ಭಯ ನಿರೋಗಿಯಾಗಿರಲಿ, ವಿಶ್ವದ ಎಲ್ಲ ಜನರಿಗೂ ಮಂಗಳವಾಗಲಿ. ಹಾಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಕಾಶ, ಭೂಮಿ, ದಶ ದಿಕ್ಕಲ್ಲಿರ್ತಕ್ಕಂತಹ ಎಲ್ಲ ಪ್ರಾಣಿ, ಜಲಚರಗಳು, ಪಕ್ಷಿಗಳು ಎಲ್ಲವೂ ನಿರ್ಭಯ ನಿರೋಗಿಯಾಗಿರಲಿ, ಕ್ಷೇಮ ಸುರಕ್ಷಿತವಾಗಿರಲಿ. ಇವೆಲ್ಲವಕ್ಕೂ ಮಂಗಳವಾಗಲಿ, ಮಂಗಳವಾಗಲಿ, ಸುಖಿಯಾಗಿರಲಿ. ಸರ್ವ ಜೀವಿಗಳು ದುಃಖದಿಂದ ಮುಕ್ತವಾಗಲಿ, ಸರ್ವ ಜೀವಿಗಳ ಭಯದಿಂದ ಮುಕ್ತವಾಗಲಿ, ಸರ್ವ ಜೀವಿಗಳ ರೋಗದಿಂದ ಮುಕ್ತವಾಗಲಿ, ಸರ್ವ ಜೀವಿಗಳ ನೋವಿನಿಂದ ಮುಕ್ತವಾಗಲಿ, ಸರ್ವ ಜೀವಿಗಳು ಸುಖವಾಗಿರಲಿ, ಸರ್ವ ಜೀವಿಗಳು ಸಂತೋಷವಾಗಿರಲಿ, ಸರ್ವ ಜೀವಿಗಳು ಆರೋಗ್ಯವಾಗಿರಲಿ, ಸರ್ವ ಜೀವಿಗಳು ನಿರ್ಭಯ ನಿರೋಗಿಯಾಗಿರಲಿ, ಸರ್ವ ಜೀವಿಗಳಿಗೂ ಮಂಗಳವಾಗಲಿ, ಮಂಗಳವಾಗಲಿ ಅಂತ ಮೈತ್ರಿನ ಕೊಡಿ. ಭವತು ಸಬ್ಬ ಮಂಗಳ ರಕ್ಕಂತು ಸಬ್ಬ ದೇವತ ಸಬ್ಬ ಬುದ್ಧಾನುಭಾನ್ ಸಬ್ಬ ಧಮ್ಮನುಭಾನ್ ಸಬ್ಬ ಸಂಘಾನುಭಾನ್ ಸದಾ ಸುತ್ತೇ ಭವಂತು ತೇ.